ಒಗಟೆಯೇ ನೀ ಸೃಷ್ಟಿ ಬಾಳಿನರ್ಥವದೇನು ಬಗೆದು ಬಿಡಿಸುವರಾರು ಸೋಜಿಗವನಿದನು. ಒಗಟೆಯೇ ನೀ ಸೃಷ್ಟಿ ಬಾಳಿನರ್ಥವದೇನು ಬಗೆದು ಬಿಡಿಸುವರಾರು ಸೋಜಿಗವನಿದನು. ಜಗವ ನಿರವಿಸಿದ ಕೈ ಒಂದಾದೊಡೆ ಏಕಿಂತು, ಜಗವ ನಿರವಿಸಿದ ಕೈ ಒಂದಾದೊಡೆ ಕಿಂತು, ಬಗೆ ಬಗೆಯ ಜೀವಗತಿ ಮಂಕುತಿಮ್ಮ, ಬಗೆ ಬಗೆಯ ಜೀವಗತಿ ಮಂಕುತಿಮ್ಮ. ಬದುಕಿಗಾರ್ ನಾಯಕರು ಏಕನೋ ಅನೇಕರೋ, ವಿಧಿಯೋ ಪೌರುಷವೋ ಧರುಮವೋ ಅಂಧಬಲವೋ. ಬದುಕಿಗಾರ್ ನಾಯಕರು ಏಕನೋ ಅನೇಕರೋ, ವಿಧಿಯೋ ಪೌರುಷವೋ ಧರುಮವೋ ಅಂಧಬಲವೋ. ಕುದುರುವುದು ಅದೆಂತು ಕುದುರುವುದದು ಎಂತು ಈ ಅವ್ಯವಸ್ಥೆಯ ಪಾಡು, ಅದಿಗುದಿಯೇ ಗತಿಯೇನೋ, ಅದಿಗುದಿಯೇ ಗತಿಯೇನೋ ಮಂಕುತಿಮ್ಮ, ಮಂಕುತಿಮ್ಮ. ಕ್ರಮವೊಂದು ಲಕ್ಷ್ಯ ಒಂದುಂಟೇನು ಸೃಷ್ಟಿಯಲಿ, ಕ್ರಮವೊಂದು ಲಕ್ಷ್ಯ ಒಂದು ಉಂಟೇನು ಸೃಷ್ಟಿಯಲಿ, ಭ್ರಮಿಪುದು ಏನಾಗ ಕರ್ತೃವಿನ ಮನಸ್ಸು, ಭ್ರಮಿಪುದೇನಾಗ ಕರ್ತೃವಿನ ಮನಸ್ಸು. ಮಮತೆಯುಳ್ಳವನ್ ಆತನ್ ಆದೊಡೀ ಜೀವಗಳು ಶ್ರಮ ಪಡುವುದೇಕಿಂತು ಮಂಕುತಿಮ್ಮ. ಮಮತೆಯುಳ್ಳವನಾತನ್ ಆದೊಡೀ ಜೀವಗಳು ಶ್ರಮ ಪಡುವುವೇ ಮಂಕುತಿಮ್ಮ, ಮಂಕುತಿಮ್ಮ. ಏನು ಭೈರವಲೀಲೆ ಈ ವಿಶ್ವಭ್ರಮಣೆ, ಏನು ಭೈರವಲೀಲೆ ಈ ವಿಶ್ವಭ್ರಮಣೆ, ಏನು ಭೂತಗ್ರಾಮನ್ ಆರ್ತನೋನ್ಮಾದ, ಏನು ಭೂತಗ್ರಾಮನ ಅರ್ ಆರ್ತನೋ ಉನ್ಮಾದ, ಏನಗ್ನಿಗೋಳಗಳು ಏನ್ ಅಂತರಾಳಗಳು, ಏನ್ ಅಗ್ನಿಗೋಳಗಳು ಏನ್ ಅಂತರಾಳಗಳು, ಏನು ಸೃಷ್ ವಿಸ್ಮಯ ಸೃಷ್ಟಿ ಮಂಕುತಿಮ್ಮ, ಏನು ವಿಸ್ಮಯ ಸೃಷ್ಟಿ ಮಂಕುತಿಮ್ಮ, ಮಂಕುತಿಮ್ಮ. ಏನು ಪ್ರಪಂಚವಿದು ಏನು ಧಾಳಾಧಾಳಿ, ಏನು ಪ್ರಪಂಚವಿದು ಏನು ಧಾಳಾಧಾಳಿ, ಏನದ್ಭುತ ಅಪಾರ ಶಕ್ತಿರ್ನಿರ್ಘಾತ. ಏನು ಪ್ರಪಂಚವಿದು ಏನು ಧಾಳಾಧಾಳಿ, ಏನದ್ಭುತ ಅಪಾರ ಶಕ್ತಿ ನಿರ್ಘಾತ. ಮಾನವನ ಗುರಿಯೇನು ಬೆಲೆಯೇನು ಮುಗಿವೇನು, ಮಾನವನ ಗುರಿಯೇನು ಬೆಲೆಯೇನು ಮುಗಿವೇನು, ಏನರ್ಥವಿದಕ್ಕೆಲ್ಲ ಏನರ್ಥವಿದಕ್ಕೆಲ್ಲ ಮಂಕುತಿಮ್ಮ, ಮಂಕುತಿಮ್ಮ.